ನೋಡಿರಲ್ಲ, ಇವತ್ತೊಂದು ಹೊಸ ಸುದ್ದಿ ಬಂದೈತಿ. ನೀವು ನೋಡಿ, ನೀವು ಕೇಳಿರಿಲ್ಲೋ ಗೊತ್ತಿಲ್ಲ. ಇವತ್ತ ನಾನು ನೋಡಿನ ಒಂದು ಸುದ್ದಿ. ಅದೇನಪ್ಪಾ ಅಂತಂದ್ರ, ರಾಜ್ಯದ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಒಬ್ಬ ವ್ಯಕ್ತಿ ಅವನ ಅಶ್ಲೀಲ ಸೀಡಿ ಹೊರ ಬರೋದೈತೆ ಅಂತ ಹೇಳಿ ಇವತ್ತೊಂದು ಸುದ್ದಿ ನೋಡಿ ನಾನು. ಆ ಅಶ್ಲೀಲ ಸೀಡಿ ಮತ್ತು ಭಾರತೀಯ ಜನತಾ ಪಕ್ಷದವನೇ, ಭಾರತೀಯ ಜನತಾ ಪಕ್ಷದ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ವ್ಯಕ್ತಿದು ಅಶ್ಲೀಲ ಸಿಡಿ ಅತಿ ಶೀಘ್ರದಲ್ಲಿ ಬಿಡುಗಡೆ ಆಗ್ತೈತಿ ಅಂತ ಹೇಳಿ ಇವತ್ತು ಸುದ್ದಿ ಕೇಳಿ ನಾನು. ಇಂಥವ್ರು ನಮ್ಮ ಸ್ವಚ್ಛವಾದಂತ ಆಡಳಿತ ನೀಡ್ತಕ್ಕಂಥ, ಸ್ವಚ್ಛವಾದಂತ ಮನಸ್ಸನ್ನು ಇಟ್ಕೊಂಡಿರ್ತಕ್ಕಂಥ ಸಿದ್ದರಾಮಯ್ಯನವ್ರ ವಿರುದ್ಧ ನೀವೇನಾದ್ರೂ ಆರೋಪ ಮಾಡ್ಲಿಕ್ಕೆ ಹೊರಟ್ರ ಆಕಾಶದ ಕಡೆ ಮುಖ ಮಾಡಿ ಉಗುಳಿದಂಗ ಆಗ್ತೈತಿ. ಮೊದಲು ನೀವು ಸ್ವಚ್ಛ ಆಗ್ರಿ ಅಂತಕ್ಕಂಥ ಮಾತನ್ನ ನಾನು ಹೇಳಲಿಕ್ಕೆ ಬಯಸ್ತೀನಿ. ನೋಡಿರಲ್ಲ, ಇವತ್ತೊಂದು ಹೊಸ ಸುದ್ದಿ ಬಂದೈತಿ. ನೀವು ನೋಡಿ, ನೀವು ಕೇಳಿರಿಲ್ಲೋ ಗೊತ್ತಿಲ್ಲ. ಇವತ್ತ ನಾನು ನೋಡಿನ ಒಂದು ಸುದ್ದಿ. ಅದೇನಪ್ಪಾ ಅಂತಂದ್ರ, ರಾಜ್ಯದ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಒಬ್ಬ ವ್ಯಕ್ತಿ ಅವನ ಅಶ್ಲೀಲ ಸೀಡಿ ಹೊರ ಬರೋದೈತೆ ಅಂತ ಹೇಳಿ ಇವತ್ತೊಂದು ಸುದ್ದಿ ನೋಡಿ ನಾನು. ಆ ಅಶ್ಲೀಲ ಸೀಡಿ ಮತ್ತು ಭಾರತೀಯ ಜನತಾ ಪಕ್ಷದವನೇ, ಭಾರತೀಯ ಜನತಾ ಪಕ್ಷದ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ವ್ಯಕ್ತಿದು ಅಶ್ಲೀಲ ಸಿಡಿ ಅತಿ ಶೀಘ್ರದಲ್ಲಿ ಬಿಡುಗಡೆ ಆಗ್ತೈತಿ ಅಂತ ಹೇಳಿ ಇವತ್ತು ಸುದ್ದಿ ಕೇಳಿ ನಾನು. ಇಂಥವ್ರು ನಮ್ಮ ಸ್ವಚ್ಛವಾದಂತ ಆಡಳಿತ ನೀಡ್ತಕ್ಕಂಥ, ಸ್ವಚ್ಛವಾದಂತ ಮನಸ್ಸನ್ನು ಇಟ್ಕೊಂಡಿರ್ತಕ್ಕಂಥ ಸಿದ್ದರಾಮಯ್ಯನವ್ರ ವಿರುದ್ಧ ನೀವೇನಾದ್ರೂ ಆರೋಪ ಮಾಡ್ಲಿಕ್ಕೆ ಹೊರಟ್ರ ಆಕಾಶದ ಕಡೆ ಮುಖ ಮಾಡಿ ಉಗುಳಿದಂಗ ಆಗ್ತೈತಿ. ಮೊದಲು ನೀವು ಸ್ವಚ್ಛ ಆಗ್ರಿ ಅಂತಕ್ಕಂಥ ಮಾತನ್ನ ನಾನು ಹೇಳಲಿಕ್ಕೆ ಬಯಸ್ತೀನಿ.